ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಪ್ರಾಯಶಃ ಬಹಳ ಜನಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ತುಂಬಾ ಸಾರಿ ಇದನ್ನ ಫೇಸ್ ಮಾಡಿರ್ತೀವಿ. ಯಾರಾದ್ರೂ ಕಷ್ಟದಲ್ಲಿದ್ದಾಗ ಅವರಿಗೆ ಸ್ವಲ್ಪ ಸಾಂತ್ವನ ಹೇಳ್ಬೇಕು, ಅವರ ಕಷ್ಟವನ್ನ ಒಂದ್ ಸ್ವಲ್ಪ ನಾವು ಹಂಚಿಕೊಳ್ಬೇಕು ಅಂತ ಅನ್ನಿಸುವುದು ತುಂಬಾ ಸಹಜ. ಎಲ್ಲರೂ ಹೀಗೆ ಫೀ ಫೀಲ್ ಮಾಡ್ತೀವಿ. ಅದು ಬಹಳ ಒಳ್ಳೇದು ಕೂಡ. ಯಾಕೆಂದ್ರೆ ಯಾರು ದುಃಖದಲ್ಲಿ ಯಾವ್ದಾದ್ರು ಬೇರೆ ಬೇರೆ ರೀತಿಯ ದೊಡ್ಡ ದುಃಖದಲ್ಲಿ ಇರ್ತಾರೆ, ಉದಾಹರಣೆಗೆ ಏನೋ ದೊಡ್ಡ ನಷ್ಟ ಆಗಿರುತ್ತೆ ಅಥವಾ ಯಾರನ್ನೋ ಕಳ್ಕೊಂಡಿರ್ತಾರೆ, ಈ ತರದ್ದೆಲ್ಲ ಆದಾಗ ಇನ್ಯಾರಾದ್ರೂ ಒಬ್ರು ಸಪೋರ್ಟ್ ಮಾಡಿದ್ರೆ ಅವರಿಗೆ ಮಾನಸಿಕವಾಗಿ ಒಂದು ಬಲ ಕೊಟ್ರೆ ತುಂಬಾ ಒಳ್ಳೇದು, ಅದು ಒಳ್ಳೇದು. ಆದ್ರೆ ಈ ಬೇರೆಯವರಿಗೆ ಬಲ ತುಂಬಿಸುವಂತಹ ಒಂದು ಕಾರ್ಯದಲ್ಲಿ ನಾವು ಮುಳುಗಿ ಹೋಗುವ ಸಾಧ್ಯತೆ ಇರುತ್ತಲ್ಲ, ಅದ್ರ ಬಗ್ಗೆ ನನಗೆ ಶೇರ್ ಮಾಡ್ಬೇಕು ಅಂತ ಅನ್ಕೊಂಡೆ ಇವತ್ತು. ಈಗ ಉದಾಹರಣೆಗೆ ನೀರಿನಲ್ಲಿ ಯಾರಾದ್ರೂ ಮುಳುಗ್ತಾ ಇರ್ತಾರೆ ಅಂದ್ರೆ, ಮುಳುಗ್ತಾ ಇದ್ದವರಿಗೆ ಅವಶ್ಯವಾಗಿ ಏನ್ ಮಾಡ್ಬೇಕು ಅಂದ್ರೆ ಸಪೋರ್ಟ್ ಮಾಡ್ಬೇಕು. ಆದ್ರೆ ಮುಳುಗ್ತಾ ಇರುವವರಿಗೆ ಒಂದ್ ಸ್ವಭಾವ ಇರುತ್ತೆ, ಏನಂದ್ರೆ ಉದ್ದೇಶಪೂರ್ವಕವಾಗಿ ಅಲ್ಲ, ಆದ್ರೆ ಅವರು ಆದಷ್ಟು ಯಾರು ಅವರನ್ನ ರಕ್ಷಣೆ ಮಾಡೋದಕ್ಕೆ ನೋಡ್ತಾ ಇರ್ತಾರೆ ಅವರನ್ನ ಮುಳುಗಿಸಲಿಕ್ಕೆ ನೋಡ್ತಾರೆ. ಅಂದ್ರೆ ಗೊತ್ತಿದ್ದು ಮಾಡೋದಲ್ಲ ಅದು, ಬದಲಿಗೆ ಜೀವ ಉಳಿಸಿಕೊಳ್ಳುವ ಭರದಲ್ಲಿ ಹಾಗೆ ಆಗುತ್ತೆ. ಅದಕ್ಕೆ ಸಾಧಾರಣವಾಗಿ ಹೇಳ್ತಾರೆ, ಯಾರಾದ್ರೂ ನೀರಿನಲ್ಲಿ ಮುಳುಗಿ ಹೋಗ್ತಾ ಇದ್ರೆ ಅವರನ್ನ ಎತ್ಕೊಂಡ್ಬರ್ಲಿಕ್ಕೆ ಯಾರಾದ್ರೂ ಇಳಿದ್ರೆ ಮತ್ತೆ ಮಿಕ್ಕದವರು ಈಜ್ ಬರೋರೆಲ್ಲ ಇದ್ ಇದ್ರೆ ಅವರು ಅವರ ಜುಟ್ಟವನ್ನ ಹಿಡ್ಕೊಂಡು ಎಳ್ಕೊಂಡ್ ಬರ್ಬೇಕಂತೆ ನೀರಿನಿಂದ ಹೊರಗೆ. ಏಕೆಂದ್ರೆ ಬೇರೆ ಎಲ್ಲಿ ಹಿಡಿದ್ರೂ ಕೂಡ ಅವರು ಪ್ರಾಯಶಃ ನಮ್ಮನ್ನ ಅವರು ಮುಳುಗಿಸಿ ಬಿಡ್ತಾರೆ ಅಂತ. ಇದು ತದ್ವತ್ತಾಗಿ ಯಾರು ದುಃಖದಲ್ಲಿ ಇರ್ತಾರಲ್ಲ ಅವ್ರ ವಿಷಯದಲ್ಲಿ ಸ್ವಲ್ಪ ಸತ್ಯ. ಯಾರು ಮಾನಸಿಕವಾಗಿ ತುಂಬಾ ವೇದನೆಯಲ್ಲಿ ಇರ್ತಾರಲ್ಲ ಅವರ ಜೊತೆಗೆ ನಾವು ತುಂಬಾ ಜಾಸ್ತಿ ಇನ್ವಾಲ್ವ್ ಆದಾಗ ಬಹು ಮುಖ್ಯವಾಗಿದ್ದು ಒಂದು ನಡೆಯುತ್ತೆ, ಏನಂದ್ರೆ ಅವರ ನಕಾರಾತ್ಮಕ ಭಾವನೆಗಳು. ಅಂದ್ರೆ ಆ ದುಃಖದ ಆವೇಗ ಏನಿದೆ, ಆ ದುಃಖದ ಒತ್ತಡ ಏನಿದೆ, ಆ ದುಃಖದ ಒತ್ತಡವೆಲ್ಲ ನಮ್ಮ ಮೇಲೆ ಕೂಡ ಬರುತ್ತೆ. ಅದು ಭಾವನೆ. ಅಂದ್ರೆ ನ- ನಕಾರಾತ್ಮಕವಾಗಿದ್ದು ದುಃಖ ಅನ್ನೋದೇನಿದೆ ಅದೊಂದು ಭಾವನೆ, ಸುಖ ಅನ್ನೋದೇನಿದೆ ಅದೊಂದು ಭಾವನೆ. ಮನಸ್ಸಿನಲ್ಲಿ ಪ್ರೀತಿ, ಆ ಆತ್ಮವಿಶ್ವಾಸ, ಸ್ಥೈರ್ಯ, ಕೀಳರಿಮೆ ಇವೆಲ್ಲ ಭಾವನೆಗಳು. ಯಾವಾಗ ತುಂಬಾ ದುಃಖದ ಭಾವನೆಯಲ್ಲಿ ಇರ್ತಾರೆ ಅವ್ರ ಜೊತೆಗೆ ನೀವು ತುಂಬಾ ಜಾಸ್ತಿ ಇನ್ವಾಲ್ವ್ ಆದಾಗ ಅವರ ದುಃಖದ ಭಾವನೆಗಳು ನಿಮ್ ಒಳಗಡೆಗೆ ಬೇಡ ಅಂದ್ರೂ ಸೇರ್ಕೊಳ್ಳುತ್ತೆ. ಯಾಕೆಂದ್ರೆ ಅದು ಭಾವನೆಗಳ ಒಂದು ಗುಣ. ಭಾವನೆಗಳ ಗುಣ ಏನಂದ್ರೆ, ಒಂದು ಜೀವದಲ್ಲಿ ಏನು ಭಾವ ಇರುತ್ತೆ ಅದೇ ಆ ಜೀವದ ಜೊತೆಗೆ ಯಾರು ತುಂಬಾ ಹತ್ತಿರದಿಂದ ಆ ಸಂವಹನ ಮಾಡ್ತಾರೆ ಅವರಿಗೆ ಕೂಡ ಆ ಭಾವನೆ ಆಟೋಮೆಟಿಕ್ ಆಗಿ ಟ್ರಾನ್ಸ್ಮಿಟ್ ಆಗ್ಬಿಡುತ್ತೆ. ಇದು ನಮಗಿರುವ ಡೇಂಜರ್ ಅಂತ. ಅಂದ್ರೆ ಯಾವಾಗ ನಾವು ದುಃಖದಲ್ಲಿ ಇರ್ತೀವಿ, ಸ್ವಲ್ಪ ಜಾಸ್ತಿ ಹೊತ್ತು ಅವ್ರ ಜೊತೆಗಿದ್ದ ಮೇಲೆ ಆ ದುಃಖವನ್ನ ನಾವು ತೆಗೆದುಕೊಂಡ್ಬಿಡೋದ್ರಿಂದ ನಮ್ಮ ಎನರ್ಜಿ ಲೆವೆಲ್ ತುಂಬಾ ಡೌನ್ ಆಗ್ಬಿಡುತ್ತೆ. ಇದು ಸ್ವಲ್ಪ ಜಾಸ್ತಿ ನಾವು ಇನ್ವಾಲ್ವ್ಮೆಂಟ್ ತಗೊಂಡಷ್ಟು ನಾನು ಇನ್ನು ಜಾಸ್ತಿ ನಮ್ಮ ಎನರ್ಜಿಯನ್ನ ಕಡಿಮೆ ಮಾಡುತ್ತೆ. ಓವರ್ ಆಲ್ ಆಗಿ ನಮ್ಮ ಒಂದು ಧನಾತ್ಮಕ ವ್ಯಕ್ತಿತ್ವಕ್ಕೆ ಬಹಳ ಕಷ್ಟ ಆಗತ್ತೆ. ಅಂದ್ರೆ ಇದು ಹೇಳೋದು ಸ್ವಲ್ಪ ಕ್ರೂರ ಅಂತ ಅನ್ಸ್ಬಹುದು, ಆದ್ರೆ ವಾಸ್ತವಿಕ ಸತ್ಯ ಏನಂದ್ರೆ ನಾವು ಯಾರು ಕಷ್ಟದಲ್ಲಿ ಇರ್ತಾರಲ್ಲ ಅವರಿಗೆ ಸಾಂತ್ವನ ಹೇಳಲಿಕ್ಕೆ ಇನ್ನೊಂದು ಆ ಹೆಚ್ಚು ಡೀಪ್ ಆಗಿ ನಮ್ಮನ್ನ ನಾವು ತರಬೇತಿ ಮಾಡ್ಕೊಳ್ಬೇಕಾಗಿದೆ ಅಂತ. ಏನು ತರಬೇತಿ ಮಾಡ್ಕೊಳ್ಬೇಕಾಗಿದೆ ಅಂದ್ರೆ ನಮ್ಮ ದೃಷ್ಟಿ ಅವರ ದೃಷ್ಟಿಗಿಂತ ಬೇರೆ ಇರ್ಬೇಕು. ಯಾರು ಕಷ್ಟದಲ್ಲಿದ್ದಾರಲ್ಲ ಅವರ ದೃಷ್ಟಿಗಿಂತ ನಮ್ಮ ದೃಷ್ಟಿ ಬೇರೆ ಇರ್ಬೇಕು. ಅವ್ರ ದೃಷ್ಟಿ ಹೇಗಿರುತ್ತೆ, ನಮ್ಮ ದೃಷ್ಟಿ ಹೇಗಿರ್ಬೇಕು ಅಂತ ಹೇಳ್ತೀನಿ. ಸಾಧಾರಣವಾಗಿ ಯಾರು ದುಃಖದಲ್ಲಿ ಇರ್ತಾರೆ ಅವರಿಗೆ ಈ ಕುದುರೆಗೆ ಆ ಕಡೆ ಈ ಕಡೆ ಕಣ್ಣಿಗೆ ಕಾಪು ಹಾಕ್ತಾರಲ್ಲ ಆ ತರ ಮತ್ತೆಲ್ಲೂ ನೋಡಕ್ ಆಗೋದಿಲ್ವಲ್ಲ, ಅದೇ ತರ ದುಃಖದಲ್ಲಿದ್ದವರಿಗೆ ಆ ದುಃಖದ ಸನ್ನಿವೇಶವನ್ನ ಬಿಟ್ಟು ಬೇರೆ ಏನನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಭೂತಕಾಲದಲ್ಲಿ ಅಂದ್ರೆ ಈ ಈ ಹಿಂದೆ ಅವರ ಜೀವನದಲ್ಲಿ ಈ ತರಹ ಕಷ್ಟಕರವಾದ ನಕಾರಾತ್ಮಕ ಘಟನೆ ಏನು ನಡೆದಿದೆ ಆ ಘಟನೆಯ ಸುತ್ತ ಸುತ್ತಾ ಇರ್ತಾರೆ. ಯಾಕೆಂದ್ರೆ ಭಾವನಾತ್ಮಕವಾಗಿ ಅಷ್ಟು ತಳಕ್ ಹಾಕೊಂಡಿದ್ದಾರೆ, ಅಲ್ಲಿಂದ ಬಿಡಿಸ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ ಅವರಿಗೆ. ನಾವು ಅವ್ರ ಜೊತೆಗೆ ಪೂರ್ತಿ ಭಾಗಿಯಾಗೋದ್ರಿಂದ ಆ ತಳುಕು ಹಾಕೊಂಡಿರುವ ಏನು ಗಂಟಿದೆ ಆ ಗಂಟಲ್ಲಿ ನಾವು ಸೇರ್ಕೊಳ್ಬಾರ್ದು ಅಂತಂದ್ರೆ ನಮ್ಮ ದೃಷ್ಟಿ ಅವರ ದೃಷ್ಟಿಗಿಂತ ಬೇರೆ ಇರ್ಬೇಕು. ಅವರ ದೃಷ್ಟಿಗಿಂತ ಬೇರೆ ದೃಷ್ಟಿ ಅಂದ್ರೆ ಏನು ಅಂದ್ರೆ, ಮುಖ್ಯವಾಗಿ ನೀವು ಅವರ ಭವಿಷ್ಯವನ್ನ ನೋಡ್ಬೇಕು. ಅವರ ಭವಿಷ್ಯವನ್ನ ನೋಡ್ಬೇಕು ಅಂದ್ರೆ ಅವರ ಭವಿಷ್ಯದಲ್ಲಿ ಈ ಒಂದು ಘಟನೆಯಿಂದಾಗಿ ಎಷ್ಟು ದುರಂತ ಇದೆ ಅದನ್ನ ನೋಡಿ ಅಂತ ನಾನು ಹೇಳ್ತಾ ಇಲ್ಲ. ಈಗ ಉದಾಹರಣೆಗೆ ನೀವ್ ಯಾರನ್ನ ಸಾಂತ್ವನ ಹೇಳಲಿಕ್ಕೆ ಹೋಗಿದ್ದೀರಿ, ಅವ್ರ ಹತ್ರದವ್ರು ಯಾರೋ ತುಂಬಾ ತೀರ್ ಹೋಗಿದ್ದಾರೆ, ಆದ್ರಿಂದ ಯಾರು ಉಳಿದಿದ್ದಾರೆ ಅವರು, ನೀವ್ ಯಾರಿಗೆ ಸಾಂತ್ವನ ಹೇಳ್ತಾ ಇದ್ದೀರಿ ಅವರ ಬದುಕು ಇನ್ಮೇಲೆ ಇನ್ಮೇಲೆ ಎಷ್ಟು ದುರಂತವಾಗಿದೆ ಆ ಭವಿಷ್ಯವನ್ನ ನೋಡಿ ಅಂತೆಲ್ಲ ಹೇಳ್ತಿರೋದು ಅದನ್ನ ಅವ್ರು ಆಲ್ರೆಡಿ ನೋಡ್ತಾ ಇದ್ದಾರೆ. ಯಾಕೆ ಯಾಕೆ ಅಂದ್ರೆ ಆ ಭೂತಕಾಲದಲ್ಲಿ ನಡೆದ ಘಟನೆ ಏನಿದೆ ಆ ಘಟನೆಯನ್ನ ಮುಂದೆ ಅದರಿಂದ ಬರಬಹುದಾದ ಎಲ್ಲ ರೀತಿಯ ದುಷ್ಪರಿಣಾಮಗಳನ್ನ ಅವ್ರ ಮನಸ್ಸು ಬೇಡ ಅಂದ್ರೂ ಭಾವಿಸ್ತಾ ಇದೆ. ಬಟ್ ನೀವು ನೋಡ್ಬೇಕಾಗಿದ್ದು ಬೇರೆ. ಆ ಸನ್ನಿವೇಶದಲ್ಲಿ ನೀವು ನೋಡ್ಬೇಕಾಗಿದ್ದು ಅಂದ್ರೆ ನಿಮ್ಮ ಅಂತರಂಗದಲ್ಲಿ ನೀವು ಅವರ ಬಗ್ಗೆ ನಿಜವಾಗಿಯೂ ಪ್ರಾಮಾಣಿಕವಾಗಿ ಒಂದು ಹೊಸ ಭವಿಷ್ಯವನ್ನ ಕಲ್ಪನೆ ಮಾಡಲಿಕ್ಕೆ ಶಕ್ತರಾಗಬೇಕು ಅಂತ. ವಾಸ್ತವಿಕವಾಗಿ ಏನು ಗೊತ್ತಾ, ಇವಾಗಿನ ಸನ್ನಿವೇಶಗಳು ಹೇಗಾದ್ರೂ ಇರ್ಲಿ, ಎಷ್ಟಾದ್ರೂ ಡಿಸ್ಟರ್ಬ್ಡ್ ಆಗಿರ್ಲಿ, ಎಷ್ಟಾದ್ರೂ ಕಷ್ಟಕರವಾಗಿರ್ಲಿ, ನಕಾರಾತ್ಮಕವಾಗಿರ್ಲಿ, ಅದರ ಆಧಾರದ ಮೇಲೆನೆ ಮುಂದಿನ ಭವಿಷ್ಯ ನಿರ್ಮಾಣವಾಗಬೇಕಾಗಿಲ್ಲ. ಪ್ರತಿ ಕ್ಷಣ ಹೊಸ ಬಹಳಷ್ಟು ಹೊಸ ಸೃಷ್ಟಿಗೆ ಕಾರಣವಾಗಿರುತ್ತೆ. ಹೇಗೆ ಒಂದು ಚುಕ್ಕೆಯ ಸುತ್ತ ನೀವು ಎಷ್ಟು ಬೇಕಾದ್ರೂ ಇನ್ಫಿನಿಟ್ ಚುಕ್ಕೆಗಳಿರುತ್ತಲ್ವಾ, ಒಂದು ಚುಕ್ಕೆಯ ಸುತ್ತ ಎಷ್ಟಾದ್ರೂ ಚುಕ್ಕೆಗಳಿರುತ್ತೆ, ಅದು ಇನ್ಫಿನಿಟ್, ಲೆಕ್ಕಕ್ಕಿಲ್ಲದೆ ಇದ್ದಷ್ಟು ಚುಕ್ಕೆಗಳಿರುತ್ತೆ ಆ ಒಂದು ಸರ್ಕಲ್ ಅಲ್ಲಿ, ಅದರ ಸುತ್ತದಲ್ಲಿ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ.
ನೀವೆಷ್ಟು ಎಷ್ಟು ಸಣ್ಣದಾಗಿ ಚುಕ್ಕೆ ಇಡ್ತೀರಿ ಅನ್ನೋದ್ರ ಮೇಲೆ ಆಧಾರ ಪಡುತ್ತೆ ಅಷ್ಟೇ. ಎಷ್ಟಾದ್ರೂ ಇಡ್ಬಹುದು. ಹಾಗಂದ್ರೆ ಏನು, ಹಾಗೆ ಅದೇ ತರಹ ಪ್ರತಿಯೊಂದು ಕ್ಷಣ ಕೂಡ ಮುಂದಿನ ಕ್ಷಣಗಳಲ್ಲಿ ಬೇಕಾದಷ್ಟು ಹೊಸ ಹೊಸ ಸಾಧ್ಯತೆಗಳನ್ನ ಯಾವಾಗ್ಲೂ ತನ್ನೊಳಗಡೆಗೆ ಇಟ್ಟುಕೊಂಡಿರುತ್ತೆ. ಇದು ಸೃಷ್ಟಿಯ ಸತ್ಯ. ಪ್ರತಿಯೊಂದು ಬೀಜದಲ್ಲಿ ಕೂಡ ಹೇಗೆ ಅನಂತವಾದ ಆ ಬೀಜಗಳನ್ನು ಸೃಷ್ಟಿ ಮಾಡೋ ಶಕ್ತಿ ಇದೆಯೋ ಕಾಲದಲ್ಲಿ ಅಲ್ವಾ, ಅದೇ ತರಹ ಪ್ರತಿಯೊಂದು ಕ್ಷಣ ಕೂಡ ಮುಂದಿನ ಕ್ಷಣಗಳಲ್ಲಿ ಬಹಳಷ್ಟು ಹೊಸ ಹೊಸ ಸೃಷ್ಟಿ ಮಾಡುವ ಸಾಧ್ಯತೆಯನ್ನು ಒಳಗಡೆ ಇಟ್ಕೊಂಡಿರುತ್ತೆ. ಅನ್ಫಾರ್ಚುನೇಟ್ಲಿ ನಾವು ಆ ಸಾಧ್ಯತೆಯನ್ನು ನೋಡೋದಿಲ್ಲ. ಅಂದ್ರೆ ಏನು, ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಂದ್ರೆ ಯಾರ ಜೀವನದಲ್ಲಿ ಈಗ ಆ ಒಂದು ದುರಂತ ಸಂಭವಿಸಿದೆಯೋ ಅಂತಹ ವ್ಯಕ್ತಿಯ ಭವಿಷ್ಯದಲ್ಲಿ ಕೂಡ ಇನ್ನೂ ಬೇಕಾದಷ್ಟು ದೊಡ್ಡ ದೊಡ್ಡ ಹೊಸ ಭವಿಷ್ಯವನ್ನ ಸೃಷ್ಟಿ ಮಾಡಿಕೊಳ್ಳುವಂತಹ ಶಕ್ತಿ, ಸೃಷ್ಟಿಯಾಗುವ ಸಾಧ್ಯತೆ ಯಾವಾಗ್ಲೂ ಇರುತ್ತೆ. ಅನ್ಫಾರ್ಚುನೇಟ್ಲಿ ಯಾರು ದುಃಖದಲ್ಲಿದ್ದಾರೆ ಅವರಿಗೆ ಅದನ್ನ ನೋಡೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅವರ ನಕಾರಾತ್ಮಕ ಭಾವನೆಗಳ ತೀವ್ರತೆ ಅಷ್ಟು ಜಾಸ್ತಿ ಇರುತ್ತೆ. ನೀವು ಅವರಿಗೆ ಸಾಂತ್ವನ ಹೇಳೋದಕ್ಕೆ ಹೋಗಿದ್ರೆ ಅವಶ್ಯವಾಗಿ ನೀವು ಅವರು ನೋಡ್ತಾ ಇರುವುದನ್ನ ನೋಡಬಾರ್ದು, ಬದಲಿಗೆ ಅವರ ಭವಿಷ್ಯದಲ್ಲಿರುವ ಶ್ರೇಯಸ್ಸನ್ನ, ಒಳಿತನ್ನ ನೋಡಿ. ಅದು ನಿಮ್ಮ ಮನಸ್ಸೊಳಗಡೆಗೆ ಬಂದ್ರೆ ಅವರ ಮುಂದೆ ಇನ್ನೂ ಬೇಕಾದಷ್ಟು ಒಳಿತಿಗೆ ಅವಕಾಶ ಇದೆ ಅನ್ನುವುದನ್ನ ಅವರಿಗೆ ಸಾಂತ್ವನಕ್ಕೋಸ್ಕರ ಹೇಳಿ. ಆದ್ರೆ ಹೇಳುವುದಕ್ಕಿಂತ ಜಾಸ್ತಿ ನಿಮ್ಮ ಒಳಗಡೆಗೆ ಜೆನ್ಯೂನ್ ಆಗಿ ಆ ವಿಶ್ವಾಸ ಇರ್ಬೇಕು, ಆ ಭರವಸೆ ಇರ್ಬೇಕು ಅಂತ. ಆ ಭರವಸೆ ಇದೆಯಲ್ಲ, ಆಗ ನೀವು ಅವ್ರ ಜೊತೆಗೆ ತುಂಬಾ ಆತ್ಮೀಯವಾಗಿ ಸಂವಹನ ಮಾಡಿದಾಗ ನಿಮ್ಮ ಭರವಸೆ ಅವರಿಗೆ ಟ್ರಾನ್ಸ್ಮಿಟ್ ಆಗತ್ತೆ. ಅನ್ಫಾರ್ಚುನೇಟ್ಲಿ ಸಾಂತ್ವನ ಮಾಡುವಾಗ ನಾವು ನಮ್ಮ ಭರವಸೆಯನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ, ನಮಗೆ ಭರವಸೆ ಇರೋದಿಲ್ಲ. ಆಮೇಲೆ ಅವರಿಗೆ ಭರವಸೆ ಹೇಳೋದಕ್ಕೆ ಹೋಗೋದ್ರಿಂದ ನಾವು ಅವರಿಗೆ ಭರವಸೆ ಕೊಡೋದ್ರ ಬದಲು ಅವರ ಅವಿಶ್ವಾಸವನ್ನ ನಾವು ನಮ್ಮೊಳಗಡೆಗೆ ರೂಢಿಸಿಕೊಂಡು ಬರ್ತೀವಿ. ಅದಕ್ಕೆ ಸಾಂತ್ವನ ಹೇಳಿದ ಮೇಲೆ ನಾವು ಹೆಚ್ಚು ನಿಶ್ಶಕ್ತರಾಗ್ಬಿಟ್ಟಿರ್ತೀವಿ ತುಂಬಾ ಸಾರಿ. ಹಾಗಾಗಿ ಇದೊಂದು ಸಾಧನೆ, ಯಾರು ಬೇಕಾದ್ರೂ ಇದನ್ನು ಸ್ವಲ್ಪ ಸಾಧನೆ ಮಾಡ್ಬೋದು. ಏನ್ ಸಾಧನೆ ಮಾಡ್ಬೇಕಾಗಿದೆ ಅಂದ್ರೆ, ನಮ್ಮ ಜೀವನ ಯಾವಾಗ್ಲೂ ಭೂತಕಾಲದ ಮೇಲೆ ಫೋಕಸ್ ಆಗಿರುತ್ತೆ, ಅದ್ರ ಬದಲಿಗೆ ಭವಿಷ್ಯಕ್ಕೆ ಫೋಕಸ್ ಮಾಡೋದನ್ನ ಅಭ್ಯಾಸ ಮಾಡ್ಬೇಕು. ಭೂತಕಾಲದಿಂದ ಬಿಡಿಸಿಕೊಂಡು ಭವಿಷ್ಯಕ್ಕೆ ಫೋಕಸ್ ಮಾಡೋದು ಗೊತ್ತಾದ್ರೆ ಹೊಸ ಸೃಷ್ಟಿ ನಮ್ಗೆ ನಮ್ಮ ಜೀವನದಲ್ಲಿ ಕೂಡ ಸಾಧ್ಯ. ನಾವ್ ಯಾರಿಗೆ ಸಾಂತ್ವನ ಹೇಳ್ಬೇಕಾಗಿದೆ ಅವ್ರ ಜೀವನದಲ್ಲಿ ಕೂಡ ಹೊಸ ಹೊಸ ಸಾಧ್ಯತೆಗಳನ್ನ ಅವರ ಮನಸ್ಸಿಗೆ ತರ್ಲಿಕ್ಕೆ ಸಾಧ್ಯ. ಮನಸ್ಸಿಗೆ ತರುವುದು ಮೊದಲನೇ ಹಂತವಾದ್ರೆ ಮುಂದೆ ಸೃಷ್ಟಿಯಾಗಲಿಕ್ಕೆ ಕೂಡ ಸಾಧ್ಯ. ಇದೆಲ್ಲ ಏನ್ ಹೇಳ್ತಾರೆ ಅಂದ್ರೆ ದೃಷ್ಟಿಯಂತೆ ಸೃಷ್ಟಿ ಅಂತಾರಲ್ವಾ. ನಮಗೆ ನಮ್ಮ ಸುತ್ತ ಇರುವವರ ಭವಿಷ್ಯದಲ್ಲಿ ಒಂದು ಶ್ರೇಯಸ್ಸನ್ನ, ಒಳಿತನ್ನ ನೋಡ್ಲಿಕ್ಕೆ ನಾವು ಅಭ್ಯಾಸ ಮಾಡ್ಕೊಳ್ಳೋದು, ಕಲ್ತ್ಕೊಳ್ಳೋದು ಇದೆಯಲ್ಲ, ಅದೊಂದು ದೀರ್ಘಕಾಲದ ಸ್ವಲ್ಪ ಸಾಧನೆಯಿಂದ ಸಾಧ್ಯವಾಗುತ್ತೆ. ಹಾಗಾದ್ರೆ ಅಂತಹವ್ರ ಜೊತೆಗೆ ಯಾರು ಇರ್ತಾರೆ ಅವ್ರಿಗೆಲ್ಲ ಭರವಸೆ ಮೂಡುತ್ತೆ, ವಿಶ್ವಾಸ ಮೂಡುತ್ತೆ. ಅದು ಜೀವನದಲ್ಲಿ ಬಹಳ ಮುಖ್ಯವಾಗಿದ್ದು. ಯಾರು ತುಂಬಾ ದುಃಖದಲ್ಲಿ ಇರ್ತಾರೆ ಅವರಿಗೆ ಈ ತರಹ ಯಾರಾದ್ರೂ ಒಬ್ರು ತುಂಬಾ ವಿಶ್ವಾಸಭರಿತವಾದ ವ್ಯಕ್ತಿಯ ಜೊತೆಗೆ ಐದು ನಿಮಿಷ ಇದ್ರೆ ಅವರ ದುಃಖದ ಬಹುಭಾರ ಕಡಿಮೆ ಆಗ್ಬಿಟ್ಟಿರುತ್ತೆ. ದುಃಖದ ಭಾರವನ್ನ ಕಡಿಮೆ ಮಾಡ್ಬೇಕಂದ್ರೆ ಇನ್ನೊಬ್ಬರು ದುಃಖದಲ್ಲೇ ಇರುವವರಿಂದ ಸಾಧ್ಯವಿಲ್ಲ. ಇನ್ನೊಂದು, ನಾವು ದುಃಖದಲ್ಲೇ ಇದ್ದು ಅವರ ದುಃಖದ ಭಾರವನ್ನು ಕಡಿಮೆ ಮಾಡೋದಕ್ಕೆ ಹೋದ್ರೆ ಅವ್ರ ದುಃಖವನ್ನ ನಾವು ಒಂದಿಷ್ಟು ಅಳವಡಿಸಿಕೊಂಡು ಬಿಡುವಂತಹ ಸಾಧ್ಯತೆ ಇದೆ. ಅದರಿಂದ ದುಃಖವನ್ನ ಹಂಚಿಕೊಳ್ಳಿ ಅನ್ನುವುದು ಸರಿಯಾದ ಪದ ಅಲ್ಲ.
ಸರಿಯಾದ ಪದ ಯಾವ್ದು ಅಂದ್ರೆ ದುಃಖದಲ್ಲಿ ಇದ್ದವರಿಗೆ ಸಾಂತ್ವನ ಹೇಳಿ, ಭರವಸೆ ನೀಡಿ ಅನ್ನುವುದು ಸರಿಯಾದ ಪದ. ಆದ್ರೆ ನಾ ಸಾಧಾರಣವಾಗಿ ನಾವು ಆ ಪದವನ್ನು ಬಳಸ್ತೀವಿ. ಪದ ಬಳಸೋದ್ರಲ್ಲಿ ಏನ್ ತಪ್ಪಲ್ಲ, ಅದರ ಅರ್ಥ ಈ ಅರ್ಥ ನಮ್ಗೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ. ಒಳ್ಳೇದು. ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ, ನೀವು ಇಷ್ಟರೊಳಗೆ ಯಾರಿಗಾದ್ರೂ ದುಃಖದಲ್ಲಿರುವವರಿಗೆ ಸಾಂತ್ವನ ಮಾಡಿದ್ರಾ? ಸಾಂತ್ವನ ಮಾಡಿದ್ರೆ ಸಾಂತ್ವನ ಮಾಡಿದ್ರಿಂದ ನಿಮ್ಗೆ ಏನ್ ಅನುಭವ ಆಗಿತ್ತು? ನಾನು ಹೇಳ್ದಾಗೆ ನಿಮ್ಗೆ ನಿಶಕ್ತರಾಗಿದ್ರು ಅಥವಾ ಅವರಿಗೆ ಸಾಂತ್ವನ ಹೇಳಿದ್ರಿಂದ ನಿಮ್ಗೆ ಹೆಚ್ಚು ಸಂತೋಷ ಬಂತು, ಅವರಿಗೆ ಭರವಸೆ ಬಂತು, ಅಥವಾ ಅವರಿಗೆ ಭರವಸೆಯನ್ನು ತರಿಸ್ಲಿಕ್ಕೆ ಸಾಧ್ಯವಾಗ್ಲಿಲ್ವೋ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ವಿಡಿಯೋದ ಕೆಳಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಇತರರಿಗೆಲ್ಲ ಶೇರ್ ಮಾಡಿ. ಎಲ್ಲರಿಗೂ ಅಭಿನಂದನೆಗಳು. ಆ ಸೊ ಇವತ್ತು ಯಾರ್ಯಾರು ಇದ್ದೀರಿ ಒಂದ್ಸಾರಿ ನಾನು ಎಂದಿನಂತೆ ನೋಡ್ತೀನಿ. ಎಸ್, ರೂಪಾ ಇದ್ದಾರೆ. ಆಮೇಲೆ ಓಕೆ, ಒಬ್ರದ್ದು ಮಾತ್ರ ಮೆಸೇಜ್ ಕಾಣ್ತಾ ಇದೆ. Nice, wonderful. So ಮತ್ತೆ ಭೇಟಿ ಆಗೋಣಂತೆ. ಧನ್ಯವಾದಗಳು ಎಲ್ಲರಿಗೂ. ಮುಗಿಸೋಣ.